ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣನ ತಂದೆಗೆ ಅವಮಾನ ಅವಮಾನ ಆದ್ರೆ ಕರ್ಣ ಸುಮ್ಮನೆ ಬಿಡ್ತಾನ? ಈ ಕಡೆ ಸಾಹಿತ್ಯಗೆ ಕೆಲಸ ಸಿಕ್ಕೇ ಬಿಡ್ತಾ. ಏನಪ್ಪಾ ಇದು, ಯಾವ ರೀತಿಯ ಟ್ವಿಸ್ಟ್ ಸಿಗ್ತಾ ಇದೆ? ಮನೆಗೆ ಬಂದ ವ್ಯಕ್ತಿ ಯಾರು? ಹೊಸ ವ್ಯಕ್ತಿಯ ಎಂಟ್ರಿಯ ಜೊತೆಗೆ ಅಪ್ಪನ ಪರವಾಗಿ ನಿಂತು ಬಿಟ್ನ ಕರ್ಣ, ಅಪ್ಪನ್ನ ಮಾತನಾಡ್ಸೇ ಬಿಟ್ಟ ಕರ್ಣ. ಹಾಗಿದ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತನ್ನ ಅಪ್ಪನ ಜೊತೆ ಮಾತಾಡುವುದಿಲ್ಲ ಅಂತ ಕರ್ಣ ಶಪಥ ಮಾಡ್ತಾನೆ. ಅದಕ್ಕೆ ಕಾರಣ ಅವತ್ತು ಅವರ ಅಮ್ಮ ಅರುಂಧತಿಗಾಗದ ಆಕ್ಸಿಡೆಂಟ್, ಅವರ ಹೆಂಡತಿ ಅನು ಅನು ಅಂತ ಹಿಂದೆ ಹೋಗಿದೆ. ಇವತ್ತು ನನ್ನಮ್ಮಗೆ ಆಕ್ಸಿಡೆಂಟ್ ಆಯಿತು, ನನ್ನಮ್ಮನ ಬಗ್ಗೆ ಕೇರೇ ಇಲ್ಲ, ಯಾವತ್ತೂ ಬಿಟ್ಟು ಹೋಗಿರುವ ಹೆಂಗ್ಸ್ ಬಗ್ಗೆ ಯೋಚನೆ ಮಾಡ್ತಾ ನನ್ನಮ್ಮನಿಗೆ ಪದೇ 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 ಹರ್ಟ್ ಮಾಡು ಅಪ್ಪನಂತ ಅಪ್ಪ ನನಗೆ ಬೇಕೇ ಆಗಿಲ್ಲ. ಅವ್ರು ಯಾವತ್ತೂ ಆ ಹೆಂಗಸನ ಆಲೋಚನೆಯಿಂದ ಹೊರಗಡೆ ಬಂದು ಅವರು ಯೋಚನೆ ಮಾಡೋದನ್ನ ನಿಲ್ಲಿಸಿ ಆಕೆ ಹೆಸರನ್ನ ನಿಲ್ಲಿಸ್ತಾರೋ ಅಂದು ಮಾತ್ರ ನಾನು ಮಾತನಾಡ್ತೀನಿ ಅಂತ ಕರ್ಣ ಪಣ ತೊಟ್ಟುತ್ತಾನೆ. ಇದರ ನಡುವೆ ಸಾಹಿತ್ಯಗೆ ಮನೆ ಕಷ್ಟ ಅರ್ಥ ಆಗಿದೆ. ಮೊದಲೇ ಅರ್ಥ ಆಗಿತ್ತು, ಬಟ್ ಕೆಲ್ಸಕ್ಕೆ ಹೋಗೋ ಆಲೋಚನೆ ಇರಲಿಲ್ಲ. ಆದ್ರೆ ಚಿಕ್ಕಪ್ಪ ಆಡಿದ ಆ ಒಂದು ಅಷ್ಟು ಕೆಲವು ಮಾತುಗಳು ಇಲ್ಲಿ ಸಾಹಿತ್ಯ ಮನವನ್ನ ಚುಚ್ಚದ. Because ಆ ಮನೆ ಕಷ್ಟ ಇಷ್ಟೆಲ್ಲ ಇದೆ, ನಾನು ಹೇಗೆ ಸುಮ್ಮನೆ ಇದ್ದೆ ಇಷ್ಟು ದಿನ, ಇಲ್ಲ ನಾನು ಏನಾದರೂ ಕೆಲಸ ಮಾಡಬೇಕು, ಕೆಲಸ ಮಾಡೋದ್ರ ಮುಖಾಂತರ ನಾನು ಮನೆಗೆ ಸಹಾಯ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ ಇಲ್ಲಿ ಸಾಹಿತ್ಯ. ಅದೇ ಕಾರಣಕ್ಕೆ ಇಲ್ಲಿ ರಾಧಾ ಟೀಚರ್ ಮನೆ ಹತ್ರ ಬರ್ತಾಳೆ. ಮನೆ ಹತ್ರ ಬಂದಿದ್ದೆ ಈ ಕಡೆ ರಾಧಾ ಟೀಚರ್ ಹತ್ರ, ರಾಧಾ ಮಿಸ್, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ನಾನು ಒಂದಷ್ಟು ದುಡಿದ್ರೆ ಸಹಾಯ ಆಗ್ಬೋದಲ್ವ ಚಿಕ್ಕಗೂ ಕೂಡ ಅಂದಾಗ, ಓದ್ತಿದ್ಯಲ್ವಮ್ಮ ಅಂದಾಗ ಈಗ ರಜಾ ಇದೆ, ಅದೇ ರೀತಿ ಕೆಲಸ ಮಾಡಿಕೊಂಡು ಕಾಲೇಜ್ಗೆ ಹೋಗ್ತಾ ಕೆಲಸ ಮಾಡಿದ್ರೆ ಮನೆಗೂ ಕೂಡ ಸ್ವಲ್ಪ ಕೊಡ್ಬಹುದಲ್ವ, ಸಾಲ ಎಲ್ಲ ತುಂಬಾ ಕಷ್ಟ ಇದೆ ಮನೇಲಿ ಅಂದಾಗ, ಸರಿ ಆಯಿತು ಕೆಲಸ ಹುಡುಕಿದ್ಯಾ ಅಂತ ಹೇಳಿದಾಗ ಅದೇ ಅಂದ್ಕೊಂಡಿದ್ದೀನಿ ಕೆಲಸ ಮಾಡಬೇಕು ಅಂತ, ಬಟ್ ಎಲ್ಲಿ ಹೋಗಲಿ ಏನು ಮಾಡಲಿ ಅಂತ ತೋಚ್ತಿಲ್ಲ ಅಂದಾಗ, ಅದ್ಯಾಕೆ ಯೋಚನೆ ಮಾಡ್ತೀಯಾ, ಕರ್ಣನ್ ತಂದೆ ಇದ್ದಾರಲ್ವ ಅವ್ರ ಹತ್ರ ಕೇಳು, ಖಂಡಿತ ಅವ್ರಿಗೆ ನಿನ್ನ ಬಗ್ಗೆ ಅಭಿಮಾನ ಇದೆ, ನಿನ್ನ ಹತ್ರ ಅವರು ಕೇಳಿದ್ರಲ್ವ ನೀನು ಕರ್ಣನ್ ಜೊತೆ ನನ್ನನ್ನು ಮಾತಾಡ್ಸೋಕೆ ಅವಕಾಶ ಮಾಡಿಕೊಡು ಅಂತ, ಅದನ್ನೆಲ್ಲ ನೋಡ್ತಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ನಿನ್ನ ಮೇಲೆ ಪ್ರೀತಿ ಇದೆ, ಖಂಡಿತವಾಗ್ಲೂ ಕೆಲಸ ಕೊಡ್ತಾರೆ. ಜೊತೆಗೆ ನೀನು ಕರ್ಣ ಮತ್ತು ಅವ್ರ ತಂದೆ ಇಬ್ಬರು ಕೂಡ ಮಾತಾಡಿಸ್ತಿಲ್ಲ ಅಲ್ವಾ, ಅದ್ರ ಜೊತೆ ನೀನು ಅವರಿಬ್ಬರು ಕೂಡ ಮಾತಾಡಿಸೋ ಹಾಗೆ ಕೂಡ ಮಾಡ್ಬೋದು, ಅದಕ್ಕೆ ಹೇಳ್ತಾ ಇದ್ದೀನಿ ಸಾಹಿತ್ಯ ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಖಂಡಿತವಾಗ್ಲೂ ಅಂತ ಹೇಳಿ ಕರ್ಣನ ಅಪ್ಪನ ಹತ್ರ ಕೆಲಸ ಕೇಳೋಣ ಅಂತ ಮುಂದಾಗ್ತಾಳೆ. ಅದ್ರ ನಡುವೆ ಈ ಕಡೆ ಆ ಅಪ್ಪ ರಾಜೇಂದ್ರ ಪ್ರಸಾದ್ ಅವರು ಅವರ ಹೆಂಡತಿನ ನೆನೆಸ್ಕೊಂಡು ಯೋಚನೆ ಮಾಡ್ತಿದ್ರೆ ಅಲ್ಲಿ ಪಾಪಮ್ಮಜ್ಜಿ ಬಂದಿದ್ದೆ, ಏನು ಯೋಚನೆ ಮಾಡ್ತಿದ್ಯಾ, ಯಾವತ್ತೋ ಬಿಟ್ಟು ಹೋಗಿರೋ ಹೆಂಡತಿ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ನೀವು ಹೇಳ್ತೀರಾ, ಆದರೆ ನನ್ನನ್ನು ಅವಳನ್ನ ಮರೆಯೋಕ್ಕಾಗೋದಿಲ್ಲ, ಪ್ರತಿ ಕ್ಷಣ ಪ್ರತಿ ದಿನ ಕೂಡ ಅವಳ ನೆನಪಲ್ಲೇ ಇರ್ತೀನಿ ನಾನು. ಅವತ್ತು ಅವಳು ಆ ರೀತಿ ನಡ್ಕೊಂಡಿರಬಹುದು, ಆದರೆ ಯಾವುದಕ್ಕೂ ಕೂಡ ಅವಳು ಕಾರಣ ಅಲ್ಲ, ಅವಳ ಮಿತಿ ಮೀರಿ ಏನೋ ನಡೆದಿದೆ ಎಂದು ಕೂಡ ಅವಳು ಆ ರೀತಿ ಮಾತಾಡೋಳಲ್ಲ. ನನ್ನ ಜೊತೆ ಎಷ್ಟು ವರ್ಷಗಳ ಕಾಲ ಬಾಳಿದಾಳೆ ಅಂತ ನನ್ನ ಹೆಂಡತಿ ಹೇಗೆ ಮಾತಾಡ್ತಾಳೆ ಅಂತ ನನಗೆ ಗೊತ್ತಿಲ್ವಾ ಅಂತ ರಾಜೇಂದ್ರ ಪ್ರಸಾದ್ ಹೇಳ್ತಿದ್ದಾರೆ. ಆದ್ರೆ ನಡುವೆ ಕರ್ಣಂಗೆ ಅನುರಾಧ ಟೀಚರ್ ಕಾಲ್ ಮಾಡ್ತಾರೆ. ಹೇಗಿದೆಯಾ ಕರ್ಣ, ಹಾಗೆ ಹೀಗೆ ಸಾಹಿತ್ಯನ ಕಾಪಾಡೋದಕ್ಕೆ ತುಂಬ thanks ಅಂತ ಎಲ್ಲ ವಿಚಾರ ಮಾಡ್ತಿರ್ತಾರೆ. ಅದರ ನಡುವೆ ಕರ್ಣಂಗೆ ರಾಜೇಂದ್ರ ಪ್ರಸಾದ್ ಆಡ್ತಿರೋ ಮಾತುಗಳು ಕಿವಿಗೆ ಬಿದ್ದು ಬಿಡುತ್ತೆ. ಯಾವಾಗ ಅವರ ಅನು ಬಗ್ಗೆ ಮಾತನಾಡ್ತಾ ಹೊಗಳುತ್ತಾ ಇದ್ರು ಆ ಮಾತನ್ನ ಕೇಳಿದ್ದೆ ಕೆಂಡಾಮಂಡಲ ಆಗ್ಬಿಡ್ತಾನೆ. ಫೋನ್ ಕಟ್ ಮಾಡೋದು ಕೂಡ ಮರ್ತು ಬಿಟ್ಟಿದ್ದೆ. ಈ ಕಡೆ ಕರ್ಣ ರಬ್ಬಲ್ ಆಗ್ತಾನೆ. ಅದ್ರ ನಡುವೆ ಅರುಂಧತಿಯವರು ಕೂಡ ಬರ್ತಾರೆ. ಈ ಕಡೆ ನಿಮ್ಗೆ ಎಷ್ಟೇ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ಅಲ್ವಾ? ಸಾಯೋ ತನಕ ಬದಲಾಗಿದ್ದಿರೋ ಜನ್ಮ ನಿಮ್ದು. ಏನು ಅಷ್ಟು ಎಲ್ಲ ಹೇಳಿದ್ರು ಕೂಡ ಪದೇ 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 ಹೆಂಗಸ ಹೆಸರನ್ನೇ ಹೇಳ್ತಿರಲ್ಲ. ನಿಮ್ಗೋಸ್ಕರ ನನ್ನಮ್ಮ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ, ಏನೆಲ್ಲ ಮಾಡಿದಾಳೆ, ಅವಳ ಬಗ್ಗೆ ಒಂದು ಸಣ್ಣದಾಗಿ ಯೋಚನೆ ಮಾಡಿದ್ರ ನೀವು? ಯಾವತ್ತೂ ನಿಮಗೆ ಮೋಸ ಮಾಡಿ ಬಿಟ್ಟು ಹೋಗಿ ಎಲ್ಲೋ ಆರಾಮಾಗಿರೋ ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಲ್ಲ, ನಿಮ್ಗೇನು ಅನ್ಸಲ್ವಾ ಅಂತ ಕೇಳ್ತಿದ್ದಾರೆ ಕರ್ಣ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ತಾನೇನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ವಾದ ಮಾಡ್ತಿದ್ದಾರೆ. ನಿಮಗೆ ಪಾಪ ಮರ್ತು ಹೋಗಿರ್ಬೋದು ಅವತ್ತು ನಾನು ಏನು ಕಂಡೀಷನ್ ಹಾಕ್ತೆ ನಿಮಗೆ ಅಂತ. ನನ್ನ ಅಮ್ಮ ನಿಮ್ಮ ಜೊತೆ ಬಾಳಿದ್ದಾರೆ, ಎಲ್ಲ ಕಷ್ಟಗಳಲ್ಲೂ ಕೂಡ ಜೊತೆಲಿದ್ದಾರೆ, ನೀವು ಮಾಡೋದನ್ನೆಲ್ಲ ಕೂಡ ಸಹಿಸ್ಕೊಂಡು ಮೌನವಾಗಿದ್ದಾರೆ ಅಂತ ಅಮ್ಮಂಗೆ ನೀವು ಎಂದೂ ಕೂಡ ಕಷ್ಟ ಕೊಡಬಾರ್ದು, ಆ ನಿಮ್ಮ ಹೆಂಡತಿನ ನೆನಪು ಮಾಡ್ಕೋಬಾರ್ದು ಅನ್ನೋವರೆಗೂ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಮಾತಾಡೋದಿಲ್ಲ ಅನ್ನೋದು ನೆನಪಿದ್ಯಾ ಅಂತದಾಗೆ ಎಲ್ಲ ಕೂಡ ನೆನಪಿದೆ ಕರ್ಣ ರಾಜೇಂದ್ರ ಪ್ರಸಾದ್ ಅಂತ ರಾಜೇಂದ್ರ ಅವರು ಕೂಡ ರೆಬೆಲ್ ಆಗಿದ್ದಾರೆ. ಅಪ್ಪ ಮಗನ ನಡುವೆ ಚಟಾಪಟಿ ನಡೆಯುತ್ತೆ. ಈ ಕಡೆ ತನ್ನ ಅಮ್ಮನ್ನ ನೋಡಿದ್ದೆ ಸಂಕಟ ಪಟ್ಟಿದ್ದೆ. ಈ ಕಡೆ ಕರ್ಣ ಎಂತೂ ಕೂಡ ನಿಮ್ಮಂಥವ್ರ ಹತ್ರ ಮಾತಾಡೋಕ್ ಸಾಧ್ಯನೇ ಇಲ್ಲ ಅಂತ ತುಂಬಾ ಕೋಪ ಮಾಡ್ಕೋತಾನೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆಕೆ ಹೆಸರು ಎತ್ತಬಾರ್ದು ಅಂತಾರೆ. ಈ ಮಾತೆಲ್ಲ ಕೇಳಿದೆ ಅಲ್ಲಿ ರಾಧಾ ಟೀಚರ್ಗೆ ತುಂಬಾ ಬೇಜಾರಾಗ್ತದೆ. ತನ್ನ ಮಗ ತನ್ನ ಬಗ್ಗೆ ಅಷ್ಟು ಹಗುರವಾಗಿ ಮಾತನಾಡೋದನ್ನ ಯಾವ ತಾಯಿ ತಾಯಿ ತಾನೇ ಸಹಿಸ್ಕೋತಾರೆ. ನಂತರ ಅಯ್ಯೋ ಕಾಲೇ ಕಟ್ ಮಾಡಿಲ್ವಲ್ಲ ಅನ್ಕೊಂಡಿದ್ದೆ, ಗುಡ್ ನೈಟ್ ಮೇಡಮ್ ಅಂತ ಹೇಳಿ ಕಾಲ್ ಕಟ್ ಮಾಡ್ಬಿಡ್ತಾನೆ ಕರ್ಣ. ನಂತರ ಇಲ್ಲಿ ಹರ್ಟ್ ಆಗುತ್ತೆ. ಇದ್ರ ಎಲ್ಲದರ ನಡುವೆ ಕರ್ಣಂಗೆ ಬಳೆಗಳನ್ನ ಹುಡ್ಕೋದಕ್ಕೆ ರೂಮಲ್ಲಿ ಮುಂದಾಗ್ತಾನೆ. ಬಟ್ ಬಳೆಗಳೆಲ್ಲೂ ಕಾಣಿಸ್ತಿಲ್ಲ. ಬಳೆಗಳು ಹೇಗಪ್ಪ ಕಾಣಿಸುತ್ತೆ? ಆಲ್ರೆಡಿ ಸಿಂಚು ಬಂದು ಆ ಬಳೆಗಳನ್ನ ಎತ್ಕೊಂಡು ಹೋಗಿದ್ದಾಳೆ. ಇಲ್ಲಿ ಅತ್ತೆ ಮುಂದೆ ಪೋಸ್ ಕೊಟ್ಟು ಬಳೆಗಳನ್ನ ಹಾಕೊಂಡು ಪೂಜೆ ಮಾಡೋದು ಅಮ್ಮ ಮಗಳ ಪ್ಲಾನ್ ಆಗಿದೆ. ಈ ಕಡೆ ಅರುಂಧತಿ ಅದಕ್ಕೆ ಏನಾದ್ರೂ ಬಳೆಗಳನ್ನ ಸಿಂಚು ಕೈಲಿ ನೋಡಿದ್ರೆ ಖಂಡಿತವಾಗ್ಲೂ ಅದಕ್ಕೆಗೆ ಅನ್ಕೋತಾರೆ ಕರ್ಣನ ಪ್ರೀತಿಯ ಹುಡುಗಿ ಸಿಂಚು ಅಂತ. ಆಗ ಅವರ ಮನಸ್ಸಿನಲ್ಲಿ ಬಂದಂತ ಭಾವನೆ ಹೋಗತ್ತೆ. ಆಗ ಕರ್ಣನ್ ಪ್ರೀತಿ ಮಾಡ್ತಿರೋ ಹುಡುಗಿ ಸಿಂಚುನೇ ಅನ್ಕೊಂಡು ತುಂಬಾ ಈಸಿಯಾಗಿ ಕರ್ಣ ಮತ್ತೆ ಸಿಂಚು ಮದುವೆ ಆಗ್ಬಿಡತ್ತೆ ಅಂತ ಅನ್ಕೊಂಡು ಯೋಚನೆ ಮಾಡಿದ ವನಜ ಅವರು ಬಳೆ ಹಾಕೊಂಡು ಹೋಗಿ ದೇವರ ಮನೆಯಲ್ಲಿ ಪೂಜೆ ಮಾಡುವಂತ ಸಿಂಚುನ ಕಳಿಸ್ತಾರೆ. ಇಲ್ಲಿ ಸಿಂಚು ಪೂಜೆ ಮಾಡ್ಬೇಕಾದ್ರೆ ಈ ಕಡೆ ಅರುಂಧತಿ ಅವರು ನೋಡಿದ್ದೆ ಈ ಕಡೆ ಶಾಕ್ ಆಗ್ತಾರೆ. ಬಳೆಗಳು ಹಾಕೊಂಡಿದ್ದಾಳೆ ಇಲ್ಲಿ ಆ ಸಿಂಚು ಹಾಗಿದ್ರೆ ಕರ್ಣ ಪ್ರೀತಿ ಮಾಡ್ತಿರೋ ಹುಡುಗಿ ನಮ್ಮ ಸಿಂಚುನೇನ ಅಂತ ಅವ್ರಿಗೆ ಅನ್ಸುತ್ತೆ. ನಂತರ ಸಿಂಚು ಕೂಡ ನಾಚ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಫೈನಲಿ ವನಜ್ ಅವ್ರಿಗೆ ಖುಷಿ ಆಗ್ತದೆ, ನಾನು ಅನ್ಕೊಂಡೋ ಕೆಲಸ ಆಯಿತು ಅಂತ. ಆದರೆ ಇಲ್ಲಿ ಸದ್ಯ ಏನೋ ಆಗತ್ತೆ ಅನ್ಕೊಂಡೆ, ಫೈನಲಿ ಕರ್ಣ ಕೂಡ ಪ್ರೀತಿ ಮಾಡ್ತಿರೋದು ಸಿಂಚುನೇ ಅಲ್ವಾ, ಇನ್ನು ಆದಷ್ಟು ಬೇಗ ಮದುವೆ ಮಾಡಿಬಿಡ್ಬೇಕು ಅಂತ ಅರುಂಧತಿ ತೀರ್ಮಾನ ಮಾಡ್ತಾರೆ. ಬಟ್ ಆ ಕಡೆ ಕರ್ಣ ಅಂತೂ ಬಳೆಗಳನ್ನ ಹುಡುಕಿದ್ದೆ, ಸಿಂಚು ಕೈಲಿ ಬಳೆಗಳನ್ನ ನೋಡಿ ರೆಬಲ್ ಆಗಿದ್ದೆ. ಯಾರು ನಿನ್ನ ಬಳೆಗಳ ಎತ್ಕೊ ಅಂತ ಹೇಳಿದ್ದು ಅಂದಾಗ ಅಲ್ಲಿತ್ತು, ಅದಕ್ಕೆ ಹಾಕೊಂಡೆ ಅಂದಾಗ ಹೇಳಿ ಕೇಳಿ ಹಾಕೋಬೇಕಲ್ವಾ, ಬಿಚ್ಚಿ ಕೊಡ್ತಾ ಇರು ಅಂತ ಹೇಳಿ ಬಳೆನ ಬಿಚ್ಕೊಂಡು ರೇಗಿ ಬೈದು ಅಲ್ಲಿಂದ ಹೋಗ್ತಾರೆ. ಇದರಿಂದ ಸಿಂಚು ತುಂಬಾ ಹರ್ಟ್ ಆಗ್ತಾಳೆ. ಇಲ್ಲ ಅಮ್ಮ, ಯಾವುದೇ ಕಾರಣಕ್ಕೂ ಕರ್ಣ ನನ್ನನ್ನು ಇಷ್ಟ ಪಡುವುದಿಲ್ಲ ಅಮ್ಮ, ನೋಡಮ್ಮ ಬಳೆಗಳನ್ನ ಹೇಗೆ ಕಿತ್ಕೊಂಡು ಬೈದ್ಬಿಟ್ಟ ನನ್ನ ಅಂದಾಗ, ಎಲ್ಲ ಕೂಡ ಮದುವೆ ಆದಮೇಲೆ ಸರಿ ಹೋಗುತ್ತೆ ಮಗಳ, ಈ ಬಳೆ ಹಾಕೊಂಡು ಏನಾಗಬೇಕಿತ್ತು ಆ ಕೆಲಸ ಆಗಿದೆ, ಅದಕ್ಕೆ ಮುಂದೆ ಹೋಗಿದ್ದೆ, ನೀನು ಬಳೆ ಹಾಕೊಂಡಿದ್ದೆ ಅಲ್ವಾ, ಕೆಲಸ ಮುಗೀತು ಬಿಡು, ಅವ್ನು ಯಾರಿಗಾರು ತೊಗೊಂಡು ಹೋಗ್ಕೊಡ್ಲಿ, ಏನಾದರೂ ಮಾಡಲಿ, ಎಲ್ಲ ಕೂಡ ಸರಿ ಆಗೇ ಆಗತ್ತೆ, ನಿಮ್ಮಿಬ್ರು ಮದುವೆ ಆಗೇ ಆಗತ್ತೆ, ಆ ರೀತಿ ನಾನು ಮಾಡ್ತೀನಿ ಅಂತ ವನಜ ಹೇಳ್ತಾರೆ. ನಂತರ ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಇರ್ತಾರೆ. ಸಾಹಿತ್ಯ ಬರ್ತಾಳೆ. ಸಾಹಿತ್ಯ ಬರ್ತಿದ್ದಾಗೆ ಎಲ್ಲಿ ಬಂದು ಹೊಕ್ಕರಿಸ್ಕೋತಾಳು, ಪದೇ ಪದೇ ಬರ್ತಾಳೆ, ದೂರ ಮಾಡಬೇಕು ಅನ್ಕೊಂಡ್ರು ಅಂತ ವನಜ ಅವರು ಅನ್ಕೋತಿದ್ದಾರೆ. ನಂತರ ಸಾಹಿತ್ಯ ಹೇಗಿದ್ಯಮ್ಮ ಅಂದಾಗ ಚೆನ್ನಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ ಅಂತೆಲ್ಲ ಮಾತನಾಡಿಸ್ತಾಳೆ ಅರುಂಧತಿ ಅವ್ರ ಜೊತೆ. ಜೊತೆಗೆ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ ನಿಮ್ಮ ಹತ್ರ ಒಂದು ಸಹಾಯ ಕೇಳಬೇಕಿತ್ತು ಸರ್, ನನಗೆ ಕೆಲಸ ಬೇಕಿತ್ತು ಅಂದಾಗ, ನೀನು ಓದ್ತಿದ್ಯಲ್ವಮ್ಮ, ಓದಿಗೆ ಯಾಕೆ ತೊಂದರೆ ಆಗಬೇಕು, ಕಷ್ಟ ಇದ್ರೆ ಹೇಳು ಅಂದಾಗ, ಇಲ್ಲ ಸರ್, ನಾನು ಕೆಲಸ ಮಾಡಿ ಸಂಬಳ ತಗೋತೀನಿ, ಸೆಮಿಸ್ಟರ್ ಕೂಡ ಫ್ರೀ ಇದೆ, ರಜಾ ಬಂದಿದೆ, ಇದ್ರಲ್ಲಿ ಕೆಲಸ ಮಾಡಿದ್ರೆ ಮನೆಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅಂದಾಗ, ಈ ಕಡೆ ದಯವಿಟ್ಟು ಅವಳಿಗೆ ಹೆಲ್ಪ್ ಮಾಡಿ, ಅವಳು ಆ ರೀತಿಯೆಲ್ಲ ದುಡ್ಡನ್ನು ಫ್ರೀಯಾಗಿ ಇಸ್ಕೊಳ್ಳೋ ಹುಡುಗಿ ಅಲ್ಲ ಅಂತ ಗೊತ್ತಿದೆ ಅಲ್ವಾ, ಅವಳು ಕೆಲಸ ಕೇಳ್ತಿದ್ದಾಳಲ್ವಾ, ಕೆಲಸ ಇದ್ರೆ ಕೊಡಿ ಅಂದಾಗ, ಖಂಡಿತ ನನ್ನ ಪಿ ಎ ಪೋಸ್ಟ್ ಖಾಲಿ ಇದೆ, ಅದನ್ನೇ ಕೊಡ್ತೀನಿ ಅಂತ ತಕ್ಷಣ ಫುಲ್ ಖುಷಿ ಆಗ್ಬಿಡುತ್ತೆ. ಈ ಕಡೆ ಮನುಜ ಅವ್ರಿಗಂತೂ ಫುಲ್ ಕೆಂಡ ಕಾಡ್ತಿದ್ದಾರೆ. ಫೈನಲಿ ಮನೆಗೆ ಯಾರೋ ಒಬ್ಬ ಬೋರ್ಡ್ ವ್ಯಕ್ತಿ ಬಂದಿದ್ದಾರೆ, ಬೋರ್ಡ್ ಮೆಂಬರ್ ಬಂದಿದ್ದಾರೆ. ಬಂದಿದ್ದೆ ನೀವು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಬೋರ್ಡ್ ಹೆಡ್ ಆಗಿ ಮುಂದುವರಿಯಾಗಿಲ್ಲ, ನೀವು ಕೆಳಗಡೆ ಇಳಿಬೇಕಾಗತ್ತೆ, ಮರ್ಯಾದೆ ಕೊಟ್ಟು ಮರ್ಯಾದೆ ಹೋಗಬಾರ್ದು ಅಂತ ಇಲ್ಲಿಗೆ ಬಂದು ಹೇಳ್ತಿದ್ದೀನಿ, ಇಲ್ಲ ಅಂದರೆ ನಿಮ್ಮನ್ನ ಮರ್ಯಾದೆ ಕೆಡವಿ ಕೆಳಗಡೆ ಇಳಿಸ್ಬೇಕಾಗತ್ತೆ, ನೀವಾಗೆ ನೀವೇ ಆ ಒಂದು ಚೇರ್ಮನ್ ಜಾಗದಿಂದ ಕೆಳಗೆ ಇಳಿದ್ರೆ ಸರಿ ಇಲ್ಲ ಅಂದರೆ ಖಂಡಿತ ನಿಮ್ಮ ರೆಸ್ಪೆಕ್ಟು ಹೋಗುತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾರೆ. ಇದರಿಂದ ರಾಜೇಂದ್ರ ಪ್ರಸಾದ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತನ್ನ ಅಪ್ಪನಿಗೆ ಅವಮಾನ ಆಗ್ತಿರುವುದನ್ನ ನೋಡಿದ್ದೆ ಕರ್ಣ ರೆಬಲ್ ಆಗ್ತಿದ್ದಾನೆ. ಫೈನಲಿ ಅಪ್ಪ ಮಗನ ನಡುವೆ ಎಷ್ಟೇ ಇದ್ರೂ ಕೂಡ ಅಪ್ಪನ ಮರ್ಯಾದೆಗೆ ಚ್ಯುತಿ ಬಂದಾಗ ಖಂಡಿತವಾಗ್ಲೂ ಕರ್ಣ ಅಪ್ಪನ ಜೊತೆಗಿದ್ದು ಅಬ್ಬರಿಸಿದ್ದೆ ಆ ಬಂದಿರತಕ್ಕಂಥ ಬೋರ್ಡ್ ವ್ಯಕ್ತಿಗೆ ಸಖತ್ತಾಗಿ ಮಾಂಜ ಕೊಡ್ತಿದ್ದಾರೆ.